Hello my YouTube family, ನಿಮಗೆಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇದು ಶಿವರಾತ್ರಿ ಹಬ್ಬದ ಸ್ವಲ್ಪ ಕ್ಲಿಪ್ಪಿಂಗನ್ನು ಆ್ಯಡ್ ಮಾಡಿದ್ದೀನಿ. ಅಂದರೆ ನಮ್ಮ ಮನೆ ಹತ್ತಿರ ಒಂದು ಭೀಮಾಂಜನೇಯ ದೇವಸ್ಥಾನ ಇದೆ. ಸೊ ಅಲ್ಲಿ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದರು ಶಿವರಾತ್ರಿನ, ಏನು ಫಂಕ್ಷನ್ಸ್ ಎಲ್ಲ ಇಟ್ಟು. ಸೊ ಹಾಗಾಗಿ ಸ್ವಲ್ಪ ಕ್ಲಿಪ್ಪಿಂಗ್ಸನ್ನ ನಾನು ಆ್ಯಡ್ ಮಾಡಿದ್ದೀನಿ ಅದರಲ್ಲಿ. ಡೈಲಿ ನಾನು ಯಾವ ಪಾರ್ಕಿಗೆ ಬರ್ತೀನಿ ಅಂತ ತೋರಿಸ್ಕೊಳ್ತಾ ಇದ್ದೆ ಅಲ್ವಾ, ವಾಕಿಂಗ್ ಅಂತ. ಸೊ ಅದೇ ಪಾರ್ಕ್ ಇದು. ಬಟ್ ಇವತ್ತು ಲೈಟಿಂಗ್ಸ್ ಆಗಿರಲಿ, ಕ್ರೌಡ್ ಆಗಿರಲಿ, ಡೆಕೋರೇಷನ್ಸ್ ಆಗಿರಲಿ, ಪೂಜೆ ಆಗಿರಲಿ, ಆಮೇಲೆ ಸ್ಪೆಷಲ್ ಒಕೇಶನ್ ಬೇರೆ ಇವತ್ತು ಶಿವರಾತ್ರಿ ಅಲ್ವಾ. ಸೊ ಹಾಗಾಗಿ ತುಂಬ ಡಿಫ್ರೆಂಟಾಗಿ ಕಾಣ್ತಾ ಇದೆ ಇಲ್ಲಿ. ಸ್ವಲ್ಪ ದೇವಸ್ಥಾನಕ್ಕೆ ನಮ್ಮ ಮನೆಯವರು ಡ್ಯೂಟಿಯಿಂದ ಬಂದಮೇಲೆ ಕರ್ಕೊಂಡು ಬಂದಿದ್ದರು. ಹಾಗೆ ಒಂದು ರೌಂಡು ನಮ್ಮ ಮನೆಯವರು ಸರಿ ಬಾ ಅಮ್ಮ ಹೋಗಿ ಬರೋಣ ಅಂತ ಕರ್ಕೊಂಡು ಬಂದರು ಇಲ್ಲಿಗೆ. ಎಷ್ಟು ಜನ ಇದ್ದರು ಅಂದರೆ ಹೇಳೋದೇ ಬೇಡ. ಲೈಟಿಂಗ್ಸ್ ಎಲ್ಲ ನೋಡಿ ಯಾವ ಥರ ತುಂಬ ಚೆನ್ನಾಗಿತ್ತಲ್ವ. ಇಲ್ಲಿ ಒಂದು ಸ್ಟೇಜ್ ಫಂಕ್ಷನ್ ಆಗ್ತಾಯಿತ್ತು, ತುಂಬ ಚೆನ್ನಾಗಿತ್ತು. ಸ್ವಲ್ಪ ಹೊತ್ತೊಂದು ಫೈವ್ ಟೆನ್ ಮಿನಿಟ್ಸ್ ನೋಡಿಕೊಂಡು ಆರಾಮಾಗಿ ಇನ್ನು ನಮ್ಮ ಮಕ್ಕಳು ಇಲ್ಲಿ ಎಲ್ಲ ಆದಮೇಲೆ ಸ್ವಲ್ಪ ಏನು ಅಡ್ಕಮಾನಹಳ್ಳಿ ಹತ್ರ ಕೆಲಸ ಇರೋದ್ರಿಂದ ಹಾಗೆ ಟೆಂಪಲ್ ವಿಸಿಟ್ ಮಾಡಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಡೈಲಿಗಿಂತ ಇವತ್ತು ಸ್ವಲ್ಪ ಕ್ರೌಡ್ ಕಮ್ಮಿ ಅಂತಲೇ ಹೇಳ್ಬೋದು. ಇವತ್ತು ಎಲ್ಲರೂ ಶಿವನ ದೇವಸ್ಥಾನಕ್ಕೆ ಹೋಗಿರ್ತಾರಲ್ಲ, ಹಾಗಾಗಿ ಆರ್ನಾಗಂತೂ ಈ ಟೆಂಪಲ್ ಅಂದರೆ ತುಂಬ ಇಷ್ಟ. ಯಾಕಂದ್ರೆ ತುಂಬ ಸ್ಪೇಸ್ ಇದೆ ಅಲ್ವಾ ಓಡಾಡೋಕ್ಕೂ, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಬಂದ್ರಂತೂ ತುಂಬ ಪೀಸ್ಫುಲ್ ಆಗಿರುತ್ತಲ್ವ. ಆಮೇಲೆ ಇಲ್ಲೇ ಒಂದು ಶಿವನ ಮೂರ್ತಿ ಇತ್ತು, ಅಲ್ಲಿಗೆ ಪೂಜೆ ಮಾಡ್ತಾಯಿದ್ರು ಎಲ್ಲರೂ ಬಂದವರೆಲ್ಲ. ನೋಡಿ ಯಾವ ಥರ ಇದೆ ಟೆಂಪಲ್, ತುಂಬ ಚೆನ್ನಾಗಿದೆ, ತುಂಬ ಸ್ಪೇಸಿಯಸ್ ಆಗಿದೆ. ಇಲ್ಲಿ ಬಂದರೆ ಅಂತೂ ತುಂಬ ಹೊತ್ತು ಕೂತ್ಕೊಂಡು ಹೋಗ್ತೀವಿ ನಾವಂತೂ. ಇದು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸ್ವಲ್ಪ ಪಾತ್ರೆ ಇತ್ತು, ಅದನ್ನೇ ವಾಶ್ ಮಾಡಿಕೊಂಡು ಏನು ಡೈಲಿ ಇದೇನಿರುತ್ತೆ ನಮ್ಮ ಪಾತ್ರೆ ಇರುತ್ತಲ್ವ ಅದನ್ನೇ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ.
ಇದು ಡೈಲಿ ಕೆಲಸ ಅಂತ ಹೇಳ್ಬೋದು. ಡೈಲಿ ಅಂತ ಹೇಳಿದರೆ ನನ್ನ ಲೈಫಲ್ಲಿ ಏನಿದೆ ನಾನು ಅದನ್ನೇ ತೋರಿಸ್ತಾ ಇದ್ದೀನಿ ಅಲ್ವಾ. ಅದಾದಮೇಲೆ ನಾನು ಇವಾಗ ಕಿಚನ್ ಟಾಪ್ ಕ್ಲೀನ್ ಮಾಡ್ತಾ ಇದ್ದೀನಿ. Kitchen top must and should ನನಗೆ ಕ್ಲೀನ್ ಇರಬೇಕು, ಇಲ್ಲಾಂದರೆ ಗಲೀಜು ಅಂತ ಅನಿಸುತ್ತೆ. ಹಾಗೆ ಗ್ಯಾಸ್ ಗ್ಯಾಸ್ ಅಂದರೆ ನಾನು ನೈಟ್ ಕ್ಲೀನ್ ಮಾಡ್ಕೊಂಡು ಮಲ್ಕೊಂಡಿದ್ದೆ, ಆದರೂ ಮಾರ್ನಿಂಗ್ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ನೋಡುವಾಗ. ಅದಕ್ಕೆ ಇನ್ನೊಂದು ಸತಿ ಕ್ಲೀನ್ ಮಾಡಿ ಇಟ್ಬಿಡೋಣ ಅಂತ. ಬೇಜಾರಾಗದಿರೋ ಕೆಲಸ ಅಂದರೆ ಇದೆ ಅಂತ ಹೇಳ್ಬೋದು ಮನೆ ಕೆಲಸ ನನಗೆ. ಯಾಕಂದರೆ ನಾನು ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಮಾಡ್ತೀನಿ ಅಂತ ನಂಗೆ ಗೊತ್ತು. ಅದು ನೀವು ನೋಡಿದರೆ ನಿಮಗೂ ಗೊತ್ತಾಗುತ್ತೆ.
ಹಲೋ ಎವ್ರಿವನ್, ಇವಾಗ ಮಾರ್ನಿಂಗ್ ಎಷ್ಟು ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂದರೆ ನೋಡ್ತಾ ಇರ್ಬೋದು, ಎರಡು I think ಐವತ್ತು ಐವತ್ತು ಆಗಿಲ್ಲ, ಐವತ್ತು ಐವತ್ತು ಆಗಿದೆ. ಯಾಕೆ ಮಲಗಿಲ್ಲ ಅಂತ ನೀವು ಅನ್ಕೋಬೋದು, ಯಾಕೆ ಇಲ್ಲಿ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದಾಳೆ ಅಂತ. ಬಟ್ <laughs> ನನಗೆ ನಿದ್ದೆ ಬಂದಿಲ್ಲ, ಸೊ ಆ ರೀಸನ್ಗೆ ನಾನು ಮಲಗಿಲ್ಲ. ಅಂದರೆ ನೀವು ಮಲ್ಕೊಳ್ಳೋವಾಗ ನಂಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಎಲ್ಲ ಆದರೆ ಮತ್ತೆ ನಿದ್ದೆ ಬರೋಲ್ಲ, ತುಂಬ ಕಷ್ಟ ನಿದ್ದೆ ನನಗೆ. ಮಲ್ಕೊಂಬಿಟ್ರೆ ಮತ್ತೆ ಹೆಂಗೆ ಮಲ್ಕೊಂಡೆ ಅಂತ ಇಲ್ಲ, ಆ ಥರ ನಿದ್ದೆ ನಂದು. ಸ್ವಲ್ಪ ಡಿಸ್ಟರ್ಬೆನ್ಸ್ ಆಯಿತು, ಸೊ ಎದ್ದೆ. ಸೆಕೆ ಬೇರೆ, ನಮ್ಮ ಬೆಂಗಳೂರಲ್ಲೇ ಈ ಥರ ಸೆಕೆ ಇದೆ. ನೀವು ಎಲ್ಲೆಲ್ಲಿಂದ ನನ್ನ ವ್ಲಾಗ್ಸ್ ಎಲ್ಲ ನೋಡ್ತಾ ಇದ್ದೀರಲ್ವಾ, ನಿಮ್ಮ ಕಡೆ ಹೆಂಗಿದೆ ಸೆಕೆ ಅಂತ ಕಾಮೆಂಟ್ ಮಾಡಿ. ಹಾಗೆ ನಿಮ್ಮ ಊರು ಯಾವುದು ಅಂತ ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವ್ಲಾಗ್ನ ಶೇರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಇನ್ನೇನು ಮಾಡೋದು, ಸ್ವಲ್ಪ ಕ್ಲೀನಿಂಗ್ ಇತ್ತು ಮಾಡಿದೆ, ನೋಡಿದ್ರಲ್ವ ಡೈಲಿ ರೂಟೀನ್. ನಾನೇನು ಬೇಡದೇ ಇರೋದು ವ್ಲಾಗೇನು ಹಾಕ್ತಾಯಿಲ್ಲ, ನನ್ನ ಡೈಲಿ ರೂಟೀನಲ್ಲಿ ಏನಿದೆ ಅದನ್ನೇ ಮಾಡ್ತಾಯಿದ್ದೀನಿ. ನೋಡ್ಬೋದು ಲೈಟಿಂಗ್ಸ್, ನೀವು ಅನ್ಕೋಬೋದು ಆ ಕತ್ಲಲ್ಲಿ ಹೆಂಗೆ ಇವಳು ಕೆಲಸ ಮಾಡ್ತಾಳೆ, ಬಟ್ ನನಗೆ ನನ್ನ ಸ್ವಲ್ಪ ಮಿನಿಮಮ್ ಲೈಟಾಗಿರಬೇಕು ನನ್ನ ಒಂದು ಕಿಚನ್ ರೂಮ್ ವೈಬಲ್ಲಿ ಅಂತ. ಸೊ ನಾನು ಹೆಂಗೆ ಅಂದ್ಕೊಂಡಿದ್ದೆ ನನ್ನ ಕಿಚನ್ ಹಿಂಗೆ ಇಟ್ಕೋಬೇಕು ಅಂತ, ಹಂಗೆ ಇಟ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಸ್ವಲ್ಪ ಪ್ಲೇಸ್ ಎಲ್ಲ ಸಾಕಾಗಲ್ಲ ನನಗೆ. ಅಂದರೆ ನನಗೆ ಸ್ವಲ್ಪ ರ್ಯಾಕೆಲ್ಲ ಬೇಕಿತ್ತು, ಆಗ್ತಾಯಿಲ್ಲ. ಇನ್ನೊಂದು ಸ್ವಲ್ಪ ಟೈಮು ಆಮೇಲೆ ರ್ಯಾಕೆಲ್ಲ ಸೆಟ್ ಮಾಡೋಣ ಅಂತ ಇದ್ದೀವಿ ನಾವು. ಸೊ ಅದೆಲ್ಲ ಆದಮೇಲೆ ನೋಡಿ ಎಕ್ಸ್ಟ್ರಾ ಪಾತ್ರೆ ಎಲ್ಲ ಮೇಲೆ ಇಟ್ಟಿದ್ದೀನಿ, ಕಾಣಿಸ್ತಾ ಇರ್ಬೋದಲ್ವಾ. ಆ್ಯಸ್ ಯೂಶ್ವಲ್ ನನ್ನ ಫೇವ್ರೆಟ್ ಮ್ಯೂಸಿಕ್ ಕೇಳ್ಕೊಂಡು ನನ್ನ ಕೆಲಸ ಸ್ಟಾರ್ಟ್ ಮಾಡ್ಕೋತೀನಿ. ಮ್ಯೂಸಿಕ್ ಕೇಳ್ತಾನೆ ಎಂಡ್ ಮಾಡ್ತೀನಿ, ಮಲ್ಕೊಬಿಡ್ತೀನಿ ಹಂಗೆ ಕೆಲವು ಸತಿ. ಕೆಲವೊಂದು ಸತಿ ಮಾತ್ರ ಡಿಸ್ಟರ್ಬ್ ಆದರೆ ಮಾತ್ರ ನಾನು ಎಂಥದ್ದು ಬೇಡ ಅಂತ ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಾಯಿರ್ತೀನಿ. ಶಿವರಾತ್ರಿ ವ್ಲಾಗ್ನ ಸ್ವಲ್ಪ ಲೈಟ್ ಕ್ಲಿಪ್ಪಿಂಗ್ಸ್ ಎಲ್ಲ ಹಾಕಿದ್ದೀನಿ ನಾನು. ಸೊ ನೋಡಿ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಳ್ಳೋದ್ರೆ ಇದೇ ವ್ಲಾಗ ಕಂಟಿನ್ಯೂಷನ್ ವ್ಲಾಗಲ್ಲಿ ಹಾಕಿದ್ದೀನಿ ನಾನು.
ನೀವೆಲ್ಲ ಹೇಗೆ ಶಿವರಾತ್ರಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಹೇಳ್ಬೋದು. ನಾವು ಅಷ್ಟೊಂದು ಗ್ರ್ಯಾಂಡಾಗಿ ಏನಿಲ್ಲ, ಅವರವರೆಲ್ಲ ಅವ್ರವ್ರ ಪಾಡಿಗೆ ಕೆಲ್ಸಕ್ಕೆ ಹೋಗಿರ್ತಾರೆ ಅಲ್ವಾ. ಸೊ ಸಿಂಪಲ್ಲಾಗಿ ಟೆಂಪಲ್ಗೆ ಹೋದ್ವಿ, ಬಂದ್ವಿ, ಇಷ್ಟೇ ನಮ್ಮದು ಶಿವರಾತ್ರಿ. ಬಟ್ ಕೆಲವರು ತುಂಬ ಚೆನ್ನಾಗಿ ಮಾಡ್ತಾರೆ, ತಂಬಿಟ್ಟೆಲ್ಲ ಮಾಡಿ ಮಾಡ್ತಾರಲ್ವ. ನನಗೆ ಮಾಡೋಕ್ಕೆ ಬರಲ್ಲ ತಂಬಿಟ್ಟು, ಬಟ್ ಒನ್ ಟೈಮ್ ನಾನು ಮಾಡಬೇಕು ಅಂತ ನನಗಿದೆ, ನೋಡೋಣ ಏನಾಗತ್ತೆ ಅಂತ. ಇವಾಗ ಒಂಚೂರು ಸ್ವಲ್ಪ ಕೆಲಸ ಇದೆ, ಇನ್ನೊಂದು ಸ್ವಲ್ಪ ನೋಡಿ ನನ್ನ ಮಗ ಮ್ಯಾಟ್ ಹೆಂಗೆ ಮಾಡಿದ್ದಾನೆ, ಅವನ ಡ್ರೆಸ್ಸೆಲ್ಲ ಟೇಬಲಲ್ಲಿ. ಇದು ನನ್ನ ಜಾಕೆಟ್ ಅಲ್ಲೇ ಇದೆ, ಸ್ವಲ್ಪ ಆ ಕಡೆ ಕ್ಲೀನ್ ಮಾಡಿ ಬಾಗಿಲು ತೊಳೆಯೋ ಕೆಲಸ ಇವಾಗಲೇ ಮಾಡಲ್ಲ, ಭಯ ಆಗುತ್ತೆ. ಇಷ್ಟೊತ್ತಲ್ಲಂತೂ ನಾನು ಬಾಗಿಲಿಗೆ ಹೊರಗಡೆ ಹೋಗೋದೇ ಇಲ್ಲ. ಸ್ವಲ್ಪ ಸೊಪ್ಪಿದೆ, ಸೊಪ್ಪು ಸೋಸಬೇಕು ಮಧ್ಯಾಹ್ನಕ್ಕೆ, ಇವತ್ತೇ ಮಧ್ಯಾಹ್ನಕ್ಕೆ ಸೊಪ್ಪು ಸಾರು ಮಾಡಬೇಕು, ತಿಂಡಿ ಬೇರೆ ಮಾಡಬೇಕು, ಸ್ನಾನ ಬೇರೆ ಮಾಡಬೇಕು. ಎಷ್ಟು ಕೆಲಸ ಇದೆ ನೋಡಿ. ನೋಡೋರು ಏನು ಅನ್ಕೋತಾರೆ ಅಂದರೆ, ಇವಳಿಗೆ ಬೇರೆ ಕೆಲಸ ಇಲ್ಲ ಅದಕ್ಕೆ ಇವಳು ವ್ಲಾಗಿಂಗ್ ಮಾಡ್ತಾಯಿದ್ದಾಳೆ, ಇವಳಿಗೆ ಬೇರೆ ಕೆಲಸ ಇಲ್ಲ ಅದಕ್ಕೆ ಎಲ್ಲಿ ನೋಡಿದರೆ ಮೊಬೈಲ್ ಮೊಬೈಲ್ ಇಟ್ಕೊಳ್ತಾಳೆ, ವ್ಲಾಗಿಂಗ್ ಸ್ಟಾರ್ಟ್ ಮಾಡ್ತಾಳೆ. ಬಟ್ ಅದು ಹೇಳೋರಿಗೆ ತುಂಬ ಈಸಿ ಇರ್ಬೋದು, ಬಟ್ ಯಾರು ಮಾಡ್ತಾಯಿದ್ದಾರೆ ಅವ್ರಿಗೆ ತುಂಬ ಕಷ್ಟ. ಕಷ್ಟ ಅನ್ನೋದಕ್ಕಿಂತ ಯಾರು ಮಾಡ್ತಾಯಿದ್ದಾರೆ ಅವ್ರಿಗೆ ಗೊತ್ತು ಏನು ಸಿಚುವೇಶನ್ ಇರ್ತಾರೆ ಅಂದರೆ. ಏನು ಅಂದರೆ ಎರಡು ಮೂರು ಗಂಟೆ ಕೂತ್ಕೊಂಡು ಎಡಿಟಿಂಗ್ ಮಾಡಬೇಕು, ಕ್ಲಿಪ್ಪಿಂಗ್ಸ್ ನೋಡಬೇಕು ನಾವು, ಏನು ಪರ್ಫೆಕ್ಟಾಗಿದೆಯಾ, ವೀಡಿಯೋ ಹಾಕಿದ್ಮೇಲೆ ಅದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಬಂದರೆ ಚಾನಲ್ ಹೋಗೇ ಆಗೋ ಚಾನ್ಸಸ್ ಇರುತ್ತಲ್ವ. ಸೊ ಅದಕ್ಕೋಸ್ಕರ ಯಾವ ಕ್ಲಿಪ್ಪಿಂಗ್ಸ್ ಎಲ್ಲಿರಬೇಕು ಅಲ್ಲಲ್ಲೇ ಫಿಟ್ ಮಾಡಬೇಕು. ಆಮೇಲೆ ಏನು ನಮ್ಮದು ಪರ್ಸ್ನಲ್ ಲೈಫು ಅಂತ ಇರುತ್ತೆ, ವ್ಲಾಗಿಂಗ್ ಅಲ್ಲದೆ ಒಂದು ಪರ್ಸ್ನಲ್ ಲೈಫ್ ಅಂತ ಇರುತ್ತೆ, ಅದನ್ನು ನೋಡ್ಕೋಬೇಕು. ಮಕ್ಕಳು, ಗಂಡ, ಫ್ಯಾಮಿಲಿ ಎಲ್ಲ ನೋಡಿಕೊಂಡು ಏನೋ ಅವು ನಮ್ಮಲ್ಲಿರೋ ಟ್ಯಾಲೆಂಟ್ನ ನಾವು ತೋರಿಸ್ಕೊಂಡು ಹೋಗೋಣ, ಅಲ್ಲ ನಮ್ಮ ಟ್ಯಾಲೆಂಟ್ನ ತೋರಿಸೋಣ ಅಂತ ಬಂದರೆ ಕೆಲವು ಕೆಲಸ ಇಲ್ಲದೆ ಇರೋರು ಇರ್ತಾರಲ್ಲ, ಅವು ಬೇಡದೇ ಇರೋರು ಅವ್ರ ಮಾತಲ್ಲಿ ಬೇಡ, ಅವ್ಳಿಗೆ ಕೆಲಸ ಇಲ್ಲ ಬೇರೆ, ಅವಳಿಗೇನು ಕೆಲಸ, ಮನೇಲಿ ಬಿದ್ದಿರ್ತಾಳೆ, ಅದಕ್ಕೆ ವ್ಲಾಗಿಂಗ್ ಮಾಡ್ತಾಳೆ. ಇದು ಅಲ್ಲ, ಆ್ಯಕ್ಚುಲಿ ನಿಮಗೆ ನಾನು ಓಪನ್ ಚಾಲೆಂಜ್ ಹಾಕ್ತೀನಿ, ನೀವು ಫ್ಯಾಮಿಲಿ ಎಲ್ಲ ನೋಡಿಕೊಂಡು ಮನೆ ಕೆಲಸ ಮಾಡಿ, ಮಕ್ಕಳು ಮಕ್ಕಳು ಅಂದರೆ ಬಿಲೋ ಸಿಕ್ಸ್ ಅವ್ರನ್ನ ನೋಡಿಕೊಂಡು ನೀವು ಮನೆ ಕೆಲಸ ಎಲ್ಲ ಮಾಡಿ ಆ್ಯಸ್ ಅ ಗುಡ್ ವೈಫ್ ಅಂಥೇಳಿ ಒಂದು ಟ್ಯಾಗ್ಲೈನಲ್ಲಿ ಬರಬೇಕಲ್ವ, ಆ ಟ್ಯಾಗ್ಲೈನೆಲ್ಲ ಮಾಡಿಕೊಂಡು ವೈಫಾ ಹಸ್ಬೆಂಡಾ ಡಿಪೆಂಡ್ಸ್, ಯಾರು ನೋಡ್ತಾ ಇದ್ದೀರಾ ಅವ್ರ ಮೇಲೆ, ಯಾರು ಬ್ಯಾಡ್ ಕಾಮೆಂಟ್ ಮಾಡ್ತಿದ್ದೀರಾ ಅವ್ರ ಮೇಲೆ ಇರೋದು.
ಎಲ್ಲ ಆದಮೇಲೆ ಇವಾಗ ಸೊಪ್ಪು ತಂದಿದ್ದೆ ನಾನು ನಿನ್ನೆ, ಮಾಡೋಕ್ಕೆ ಟೈಮ್ ಇರಲಿಲ್ಲ. ಸೊ ಇವಾಗ ಬೆಳಗ್ಗೆ ಮಾಡಿ ಎಲ್ಲ ಸೋಸಿಟ್ಟರೆ ಮಧ್ಯಾಹ್ನಕ್ಕಾಗುತ್ತಲ್ಲ, ಹಾಗೆ ಸೊಪ್ಪು ಸೋಸ್ತಾ ಇದ್ದೆ. ಅದು ಗಂಟಂತೂ ಬಿಚ್ಚೋಕೆ ಆಗಿಲ್ಲ, ಲಾಸ್ಟಿಗೆ ನಾನು ಕತ್ರಿನೇ ತೊಗೊಂಡು ಬಂದು ಕಟ್ ಮಾಡಬೇಕಾಯ್ತು.
ಸೊಪ್ಪು ಅಂದರೆ ನನಗೆ ತುಂಬ ಇಷ್ಟ. ಸೊಪ್ಪು ತಿನ್ನೋದ್ರಿಂದ ಏನು ಲಾಸ್ ಏನಿಲ್ಲ, ಬೆನಿಫಿಟ್ಸೇ ಜಾಸ್ತಿ ಅಲ್ವಾ. ನಾವು ತಿಂದರೆ ನಮ್ಮ ಮಗನೂ ಅದನ್ನೇ ಕಲಿತಾನೆ. ಆರ್ನವು ಅಷ್ಟೇ, ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತ ಏನಿಲ್ಲ, ಎಲ್ಲ ತಿಂತಾನೆ ಅವನು. ಅವ್ನು ಚಿಕ್ಕ ವಯಸ್ಸಿಂದ ಅದೇ ರೂಢಿ ಮಾಡಿದ್ದೀವಿ, ಸೊಪ್ಪು ತಿನ್ನಬೇಕು, ತರಕಾರಿ ತಿನ್ನಬೇಕು ಅಂತ. ಮತ್ತು ನಂದಂತೂ ಸ್ಪೆಷಲ್ ಅಲ್ವಾ ಸೊಪ್ಪಂದರೆ. ಒಂದು ವಾರದಲ್ಲಿ ನಾಲ್ಕು ಸತಿ ಆದರೂ ಸೊಪ್ಪು ಮಾಡ್ತೀನಿ ನಾನು. ಏನಾದರೂ ಗ್ರೇವಿನ, ಇಲ್ಲ ದೋಸೆ ರೀತಿನ, ಇಲ್ಲ ಚಪಾತಿಗೆ ಹಾಕಿ ಮಾಡ್ತೀನಿ, ಇಲ್ಲ ಪಲ್ಯಕ್ಕೆ ಮಾಡ್ತೀನಿ, ಆ ಥರ. ಸೊಪ್ಪಂದರೆ ನಮ್ಮ ಮನೇಲಿ ಎಲ್ರಿಗೂ ಇಷ್ಟ. ಆಮೇಲೆ ಡೈಜೆಸ್ಟು ಆಗುತ್ತಲ್ವಾ ಈಸಿಯಾಗಿ. ಅದಕ್ಕೆ ನೋಡಿ ಕಸ ಏನು ಅಷ್ಟಿರಲಿಲ್ಲ, ದಂಟು ಪಂಟು ಅಷ್ಟೇ ಇದ್ದಿದ್ದು. ನೋಡಿ ಸೊಪ್ಪೆಲ್ಲ ತುಂಬ ಚೆನ್ನಾಗಿತ್ತು. ನಮ್ಮ ಮನೆ ಹತ್ರನೇ ಒಬ್ಬರು ಆಂಟಿ ಮಾರ್ಕೊಂಡು ಬರ್ತಾರೆ, ಅವ್ರ ಹತ್ರನೇ ಇಸ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಸೊಪ್ಪಂತೂ. ಕಸ ಗೀಸ ಅಂದರೆ ದಂಟು ಮಾತ್ರ. ಇವಾಗ ನಾಲ್ಕು ಗಂಟೆ ಆಗೋಗಿತ್ತು, ಹಂಗೋ ಹಿಂಗೋ ನಾಲ್ಕು ಗಂಟೆ ಆಗೋಗಿತ್ತು. ಹೀಗೆ ಇವಾಗ ಮನೆ ಬಾಗಿಲಿಗೆಲ್ಲ ನೀರು ಹಾಕ್ಕೊಂಡು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಕ್ಲೀನ್ ಆಗಬೇಕು. ಅದು ಮನೆ ಬಾಗಿಲು ಬೇರೆ ಅಗ್ದುಬಿಟ್ಟು ಗೌರ್ಮೆಂಟಿಂದ ಏನೋ ನೀರು ನಲ್ಲಿ ಮನೆ ಮನೆಗೆ ಒಂದು ನಲ್ಲಿ ಹಾಕ್ತಾ ಇದ್ದಾರಲ್ವ, ಸೊ ಅದು ಅಗ್ದ್ಬಿಟ್ಟು ಯಪ್ಪ ಏನು ಕಷ್ಟಪಡ್ತಾ ಇದ್ದೀನಿ ಅಂದರೆ ದಿನಕ್ಕೆ ಎರಡು ಮೂರು ಸತಿ ತೊಳೆದ್ರು ಕಮ್ಮಿನೇ ಅಂತ ಹೇಳ್ಬೋದು. ಅದು ಅಲ್ಲದೆ ರಂಗೋಲಿ, ನನಗೇನು ರಂಗೋಲಿ ಬಿಡೋಕ್ಕೆ ಬರುತ್ತೆ ಅದನ್ನೇ ಬಿಡೋದು, ನಾನೇನು ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಮಾಡ್ಕೊಂಡು ಮಾಡಲ್ಲ. ಒಂದು ಟೈಮ್ ಇತ್ತು ನನ್ನ ರಂಗೋಲಿ ನೋಡಿ ಎಲ್ಲರೂ ಅನ್ನೋರು, ಅದು ಯಾಕೆ ಹಂಗೆ ಸೊಟ್ಟ ಹಾಕಿದ್ಯಾ, ರಂಗೋಲಿ ಹಾಕೋಕ್ಕೆ ಬರಲ್ವಾ ಅಂತ. ಅಂದರೆ ಟ್ರೈ ಮಾಡ್ತಾಯಿದ್ದೆ, ರಂಗೋಲಿ ಹಾಕೋಕ್ಕೆ ಬರ್ತಾಯಿರಲಿಲ್ಲ ನನಗೆ. ಬಟ್ ಇವಾಗ ಅವ್ರ ಬಾಯೆಲ್ಲ ಮುಚ್ಚಿಸ್ಬಿಟ್ಟಿದ್ದೀನಿ. ಅದೇನೋ ಅಂತಾರಲ್ಲ, ಕಾಲಾಯ ತಸ್ಮೈ ನಮಃ ಅಂತ. ಸೊ ಹಂಗೇನೆ ಎಲ್ರಿಗೂ ಕಾಲ ಹೇಳ್ ತಿಳಿಸುತ್ತೆ ಯಾರು ಹೆಂಗೆ ಚೇಂಜ್ ಆಗ್ಬೋದು, ಯಾರು ಹೆಂಗೆ ಇಂಪ್ರೂವ್ ಆಗ್ಬೋದು ಅಂತ. ನಾನಂತೂ ನೋಡ್ಕೊಂಡು ಹಾಕಿದರೂ ಮಾಡ್ತೀನಿ, ಇಲ್ಲ ನನ್ನದೇ ಓನ್ ಐಡಿಯಾದಲ್ಲೂ ಮಾಡ್ತೀನಿ ಒಂದೊಂದು ಸತಿ. ಇಲ್ಲಾಂದರೆ ಬೇಜಾರಾದಾಗ ಹಿಂಗೆ ನೋಡಿ ಬೇಗ ಬೇಗ ಆಗಬೇಕು ಅಂದರೆ ಈ ಥರ ಮಾಡಿಬಿಡ್ತೀನಿ. ಸಿಂಪಲಾಗಿ ರಂಗೋಲಿ ಹಾಕ್ಬಿಡ್ತೀನಿ ಮನೆ ಬಾಗಿಲಲ್ಲಿ. ಮನೆ ಬಾಗಿಲಲ್ಲಿ ಒಂಥರ ರಂಗೋಲಿ ಇದ್ದರೆ ಒಂಥರ ಚೆನ್ನಾಗಿರತ್ತಲ್ವ, ಹಾಗಾಗಿ ನೋಡಿ ಈ ಥರ ಕಲ್ಲು ಇಟ್ಬಿಟ್ಟಿದ್ದೀನಿ ಫುಲ್ಲು. ಗಾಡಿ ಎಲ್ಲ ಯಾವುದು ಈ ಕಡೆಯಿಂದ ಹೋಗ್ಬಾರ್ದು, ಆ ಕಡೆಯಿಂದ ಹೋಗಬೇಕು ಅಂತ. ನೋಡಿ ಈ ಥರ ಫೋರ್ ಇಂಟು ಫೋರ್ ಸಿಂಪಲಾಗಿ ರಂಗೋಲಿ ಹಾಕಿದ್ದೆ. ಅದಾದಮೇಲೆ ಒಳಗಡೆ ಬಂದೆ. ಇವಾಗ ಹೊಸ್ಲು ಮುಂದೆ ಸ್ವಲ್ಪ ಪುಟಾಣಿದಾಗ ರಂಗೋಲಿ ಹಾಕೋಣ ಅಂತ ಹೊಸ್ಲು ಮುಂದೆ ಹಾಕ್ತಾಯಿದ್ದೀನಿ. ಇವು ರಂಗೋಲಿ ಎಲ್ಲ ಹಾಕಿ ಬಂದಮೇಲೆ ಟೇಬಲ್ ಕ್ಲೀನ್ ಮಾಡಬೇಕಿತ್ತು. ಟೇಬಲ್ ಮೇಲೆ ಏನು ಹಾಕ್ತೀವಲ್ಲ ನಾವು ಟೇಬಲ್ ಕವರ್, ಅದು ಸ್ವಲ್ಪ ಗಲೀಜಾಗ್ಬಿಟ್ಟಿತ್ತು. ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಇರೋ ಮನೇಲಿ ಸ್ವಲ್ಪ ಗಲೀಜೆಲ್ಲ ಆಗೋದು ಕಾಮನ್ನು. ಅದು ಬೇರೆ ಲೈಟ್ ಕಲರ್ ಹಾಕಿದ್ದೀನಲ್ವ, ಬೇಗ ಗಲೀಜಾಗ್ಬಿಡುತ್ತೆ. ನಾನೇನಿಲ್ಲ, ಟೂ ಡೇಸ್ಗೆ ಒಂದ್ಸತಿ ಕ್ಲೀನ್ ಮಾಡಿಬಿಡ್ತೀನಿ ಆರಾಮಾಗಿ. ಗಲೀಜಾಗಿಲ್ಲ ಅಂದರೆ ಮಾತ್ರ ಒಂದು ತ್ರೀ ಟು ಫೋರ್ ಡೇಸ್ ಇರುತ್ತೆ, ಇಲ್ಲಾಂದರೆ ಕ್ಲೀನ್ ಮಾಡಿಬಿಡ್ತೀನಿ. ನೋಡ್ತಾ ಇರ್ಬೋದು, ನನಗೆ ಎಷ್ಟು ಮಟ್ಟಿಗೆ ಪರ್ಫೆಕ್ಟಾಗಿರಬೇಕು ಅಂದರೆ ಒಂದು ಲೈನು ಹೆಚ್ಚು ಕಮ್ಮಿ ಆಗಬಾರ್ದು. ಮತ್ತು ಬೇರೆಯವ್ರು ಯಾರಾದರೂ ಈ ಕೆಲಸ ಮಾಡಿದರೆ ಏನೋ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ, ನಾನೇ ಅದು ಮಾಡಬೇಕು. ಅಂದರೆ ನಾನು ಯಾವ ಥರ ಥಿಂಗ್ಸನ್ನೆಲ್ಲ ಇಡ್ತೀನಿ ಅದೇ ಥರ ಇಡಬೇಕು, ಇಲ್ಲಾಂದರೆ ನಂಗೆ ಸಮಾಧಾನನೇ ಆಗಲ್ಲ. ಇವಾಗ ಟೇಬಲಲ್ಲಿ ಇದೆಲ್ಲ ಆದಮೇಲೆ ಟೇಬಲಲ್ಲಿ ನೀರು ಇಡಲೇಬೇಕು, ಯಾಕಂದರೆ ನೀರು ಮಸ್ಟ್ ಅಲ್ವ ಇವಾಗ ಬೇಸಿಗೆಗಾಲದಲ್ಲಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ವ್ಲಾಗ್ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.